ಸೊ ಮನೇಲಿ ಕುಂತ್ಕೊಂಡು ಎ ಸಿ ರೂಮಲ್ಲಿ ಕುಂತ್ಕೊಂಡು ಫ್ಯಾನ್ ಹಾಕೊಂಡು ಸೊ ಐನೂರು ಕೋಳಿನ ತಂದುಬಿಟ್ಟು ಸೊ ಐನೂರು ರೂಪಾಯಿಗೆ ಮಾರಿದ್ರೆ ಐದು ಲಕ್ಷ ಆಯ್ತು ಅಂತ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡೋದು ತುಂಬ ಈಸಿ ಫ್ರೆಂಡ್ಸ್. ಹೀಗಾಗಿ ಮನೇಲಿ ಕುಂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದಂಗೆಲ್ಲ ಈ ಕೋಳಿ ಫಾರ್ಮ್ ಓಪನ್ ಆಗಿ ಓಪನ್ ರೇಂಜಲ್ಲಿ ಒಂದು ಫೀಲ್ಡಲ್ಲಿ ಇಳಿದು ಇದು ಮಾಡಿದಾಗ ಮಾತ್ರ ಇದರ ಅನುಭವ, ಇದರ ಕ್ಲಾರಿಟಿ, ಇದು ಏನಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಇದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ರೈತರು ಕೂಡ ಫೇಲ್ ಆಗ್ತಾ ಇದ್ದಾರೆ. ಆ ಫೇಲ್ ಆಗೋಕೆ ಬಂದ್ಬಿಟ್ಟ ಕಾರಣ ಅವ್ರಿಗೆ ಸ್ಯಾಟಿಸ್ಫೈಡ್ ಆಗಿ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ. ಸೊ ಬಳಸಿದ್ರೆ ಐದರಿಂದ ಐದು ತಿಂಗಳು ಬೇಕು. ಸೊ ನೀವು ಒಳಗಡೆ ಹಾಕಿ ನೀವು ಫೀಡ್ ಹಾಕಿ ಮೆಸನ್ ಅನ್ನೋದ್ರೆ ಮೂರೇ ತಿಂಗಳು. ಫಾರ್ಮ್ ಅನ್ನೋದು ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಕೇಳೋರಿಗೆ ತುಂಬಾ ಈಸಿ. ಈಗ ಕೇಳ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಇವತ್ತು ಲಾಭ ನಷ್ಟ ಮಾಡೋದು ಭಾಳ ಈಸಿ. ಸಿಕ್ಕ ಕಮ್ಮಿ ಅಂದ್ರೂ ಕೂಡ ನಾನೂರು ನಾನೂರೈವತ್ತು ಐನೂರು ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಹೀಗಾಗಿ ವಿಡಿಯೋ ಹಾಕೋದ್ರಿಂದ ಸೊ ನೀವು ನಮ್ಮ Yuvaraitha ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಯ್ ಎಲ್ರಿಗೂ, ಇವತ್ತು ನಾವು ವಿಡಿಯೋ ಮಾಡೋ ಉದ್ದೇಶ ಬಂದ್ಬಿಟ್ಟು ಇವತ್ತು ಕೋಳಿ ಫಾರ್ಮಲ್ಲಿ ಸೊ ಬೇಸಿಕ್ ಆಗಿ ಜನರಿಗೆ ನಾಲೆಜ್ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಾವು ಇವತ್ತು ಹೇಳಕ್ ಬಂದಿದ್ದೇನೆ. ಸೊ ಇವತ್ತು ನಾವು ಒಂದು ಸ್ಟಾರ್ಟಿಂಗಲ್ಲಿ ಒಂದು ಹಂಡ್ರೆಡ್ ಚಿಕ್ಸ್ ತರಿಸಿದ್ವಿ. ಸೊ ಈಗ ಒಂದು ಮುನ್ನೂರು ಕೋಳಿ ಇದೆ. ಸೊ ಇವಾಗ ಈ ಮುನ್ನೂರು ಕೋಳಿ ಇವಾಗ ತಂದ್ಬಿಟ್ಟು ಒಂದು ತ್ರೀ ಮಂತ್ಸ್ ಆಗಿದೆ. ಸೊ ಎಲ್ಲ ಒಂದು ಕೋಳಿ ಫಾರ್ಮರ್ಸ್ಗೆ ಹಾಗೂ ಯುವಕರಿಗೆ ಮತ್ತು ಮುಂದೆ ಕೋಳಿ ಫಾರ್ಮ್ ಮಾಡೋರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಜಾಗೃತಿಯಿಂದ ಕೋಳಿ ಫಾರ್ಮ್ ಮಾಡೋದಾಗಿದ್ದರೆ ಇಲ್ಲಿ ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಜಾಗೃತಿಯಿಂದ ಮಾಡದೇ ಇದ್ದರೆ ಇಲ್ಲಿ ಫೇಲ್ಯೂರನ್ನು ಕಾಣಲೇಬೇಕಾಗುತ್ತೆ. ಸೊ ಈ ಒಂದು ನಾವು ಸಾಕ್ತಿರೋ ಬ್ರೀಡ್ ಬಂದ್ಬಿಟ್ಟು ಅದು ಮೈಸೂರು ನಾಟಿ ಕೋಳಿ ಅಂದ್ಬಿಟ್ಟು ಕೆಲವೊಂದು ಹೇಳ್ತಾರೆ. ಲಸಿಲ್ ಇದೆ, ಆಮೇಲೆ ತೆಲಂಗಾಣ ಬ್ರೀಡ್ ಇದೆ. ಸಾಕ್ತಿರೋ ಬ್ರೀಡ್ ಬಂದ್ಬಿಟ್ಟು ಇದು ಮೈಸೂರು ನಾಟಿ ಕೋಳಿ. ಆ ಏನಪ್ಪಾ ಅಂತಂದ್ರೆ ಇವತ್ತು ಜನರು ಕೇಳ್ತಾ ಇದ್ದಾರೆ, ಸರ್ ಈ ಫಾರ್ಮಲ್ಲಿ ಹೇಗೆ ಸಕ್ಸಸ್ ಆಗೋದು ಅಂತ. ಸೊ ಓಪನ್ ಆಗಿ ಹೇಳ್ಬೇಕಂತಂದ್ರೆ, ಸೊ ಮನೇಲಿ ಕುಂತ್ಕೊಂಡು ಎ ಸಿ ರೂಮಲ್ಲಿ ಕುಂತ್ಕೊಂಡು ಫ್ಯಾನ್ ಹಾಕೊಂಡು ಸೊ ಐನೂರು ಕೋಳಿನ ತಂದುಬಿಟ್ಟು ಸೊ ಐನೂರು ರೂಪಾಯಿಗೆ ಮಾರಿದ್ರೆ ಐದು ಲಕ್ಷ ಆಯ್ತು ಅಂತ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡೋದು ತುಂಬ ಈಸಿ ಫ್ರೆಂಡ್ಸ್. ಹೀಗಾಗಿ ನಾನು ಏನು ಹೇಳ್ತಾ ಇರೋದಂದ್ರೆ, ಮನೇಲಿ ಕುಂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದಂಗೆಲ್ಲ ಈ ಕೋಳಿ ಫಾರ್ಮ್ ಓಪನ್ ಆಗಿ ಓಪನ್ ರೇಂಜಲ್ಲಿ ಬಂದು ಫೀಲ್ಡಲ್ಲಿ ಇಳಿದು ಇದು ಮಾಡಿದಾಗ ಮಾತ್ರ ಇದರ ಅನುಭವ, ಇದರ ಕ್ಲಾರಿಟಿ, ಇದು ಏನಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಹೇಳೋದು ಒಂದೇ, ಸೊ ನೀವು ಕೋಳಿ ಫಾರ್ಮ್ ಮಾಡ್ಬೇಕು ಅನ್ಕೊಂಡಿದ್ದಿದ್ರೆ ಇದರಲ್ಲಿ ಉದ್ದೇಶನೇ ಇರಬೇಕು, ಹಾಗೆ ಇದರಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಇರಬೇಕು, ಇದರಲ್ಲಿ ಕೂಡ ಕ್ಲಾರಿಟಿ ಕೂಡ ಇರಬೇಕು, ಸ್ಯಾಟಿಸ್ಫೈಡ್ ಕೂಡ ಇರಬೇಕು. ಅಂದ ಮಾತ್ರ ನೀವು ಕೋಳಿ ಫಾರ್ಮನ್ನು ಮಾಡಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ನಾವು ಮೈಸೂರು ನಾಟಿ ಕೋಳಿನ ಬ್ರೀಡನ್ನು ಸಾಕ್ತಾ ಇದೀವಿ. ಇವತ್ತು ಎಲ್ಲೆಲ್ಲೂ ಕೂಡ ಮೈಸೂರು ನಾಟಿ ಕೋಳಿ ಬ್ರೀಡ್ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಸೊ ಇದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ರೈತರು ಕೂಡ ಫೇಲ್ ಆಗ್ತಾ ಇದ್ದಾರೆ. ಆ ಫೇಲ್ ಆಗೋಕೆ ಬಂದ್ಬಿಟ್ಟ ಕಾರಣ ಅವ್ರಿಗೆ ಸ್ಯಾಟಿಸ್ ಸ್ಯಾಟಿಸ್ಫೈಡ್ ಆಗಿ ಸರಿಯಾದ ಮಾಹಿತಿ ಇಲ್ಲದೆ ಇರೋ ಕಾರಣ. ಸೊ ಈ ಒಂದು ಕೋಳಿ ಬಂದ್ಬಿಟ್ಟು ಇದ್ರ ರೇಟು ಸೊ ಇವತ್ತು ಮಾರ್ಕೆಟಲ್ಲಿ ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿವರೆಗೂ ನಿಮಗೆ ಬೀಳುತ್ತೆ. ಈ ಒಂದು ಒನ್ ಡೇ ಮರಿಯಿಂದ ಹಿಡ್ಕೊಂಡು ನಾವು ಕೋಳಿ ಮರಿಯನ್ನ ಸಾಕಬೇಕು. ಸೊ ಈ ಮೈಸೂರು ನಾಟಿ ಕೋಳಿ ಅನ್ನೋದೇನಿದೆಯಲ್ಲ ಫ್ರೆಂಡ್ಸ್, ಇದು ಫೀಡ್ ಹಾಕಿ ಏನು ಸಾಕುವಂಥದ್ದಲ್ಲ, ನ್ಯಾಚುರಲ್ ಆಗಿ ಸಾಕ್ಬೋದು. ಸೊ ಒಂದು ಸ್ಟಾರ್ಟಿಂಗಲ್ಲಿ ನಾವು ಮರಿ ತಂದಾಗ ಒಂದು ತಿಂಗಳು ಬ್ರೀಡಿಂಗ್ ಮಾಡಬೇಕು. ಅವಕ್ಕೆ ಚೆನ್ನಾಗಿ ಕಾವು ಕೊಟ್ಕೊಂಡು ಬ್ರೀಡಿಂಗ್ ಮಾಡ್ಕೊಂಡು ಅದಾದಮೇಲೆ ಅವುಗಳಿಗೆ ಒಂದು ಫಿಶ್ ಸ್ಟಾರ್ಟ್ ಅನ್ನೋದು ಬರುತ್ತೆ. ಅದನ್ನು ಲೈಟಾಗಿ ಸುಮ್ಮನೆ ಒಂದು ಮಾಮೂಲಾಗಿ ಒಂದು ಮಂತ್ ಸಣ್ಣ ಇರೋದಲ್ಲ ಫ್ರೆಂಡ್ಸ್, ಆಗ ಒಂದು ಒಂದು ಮಂತ್ ನಾವು ಅದನ್ನು ಕೊಟ್ಕೋಬೇಕು. ಕೊಟ್ಕೊಂಡಾದಾಗ ಅವು ಚೆನ್ನಾಗಿ ತಿಂತವೆ. ಸೊ ಅವಕ್ಕೆ ಸ್ಟಾರ್ಟಿಂಗಲ್ಲಿ ಅವಕ್ಕೆ ಕಾಳುಗಳೆಲ್ಲ ಚೆನ್ನಾಗಿ ಬರಲ್ಲ, ಆಗ ಕೊಡಬೇಕು.
ಸೊ ಆಲ್ಮೋಸ್ಟ್ ಆಲ್ ಒಂದು ನಿಮ್ಗಂತೂ ಗೊತ್ತಿರುವಂಥ ಪ್ರಕಾರನೇ ಅದು ವ್ಯಾಕ್ಸಿನೇಷನ್ ಅಂತ ಇರುತ್ತೆ, ಲಸೋಟ, I B D ಇವುಗಳೆಲ್ಲ ಮಾಮೂಲಾಗಿ ಒಂದು seven days, fourteen days, twenty ಡೇಸ್ಗೆಲ್ಲ ನೀವು ಹಾಕೊಳ್ಳೇಬೇಕು. ಹಾಕೊಂಡಾದ್ಮೇಲೆ ಯಾವುದೇ ರೀತಿಯಾದ ರೋಗ ಕಾಯಿಲೆಗಳೆಲ್ಲ ಬರೋಂಗಿಲ್ಲ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಈ ಕೋಳಿ ಬಂದ್ಬಿಟ್ಟು ಕಟಾವು ಬಂದು ನೀವು ಯಾವ ರೀತಿ ಒಂದು ಇದನ್ನ ಬ್ರೀಡ್ ಮಾಡ್ತೀರ ಅನ್ನೋದ್ರ ಮೇಲೆ ಈ ಕೋಳಿ ಕಟಾವು ನಿರ್ಧಾರ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಬೆಳೆಸಿದ್ರೆ ಐದರಿಂದ ಐದು ತಿಂಗಳು ಬೇಕು. ಸೊ ನೀವು ಒಳಗಡೆ ಹಾಕಿ ನೀವು ಫೀಡ್ ಹಾಕಿ ಮೇಯ್ಸಿನ ಅನ್ನೋದ್ರೆ ಮೂರೈದು ತಿಂಗಳಲ್ಲಿ ಬಂದ್ಬಿಡುತ್ತೆ. ಸೊ ಫೀಡ್ ಹಾಕಿ ಸಾಕೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಲಾಭ ಸಿಗಲ್ಲ. ಸೊ ಫೀಡ್ ಕಾಸ್ಟ್ ಅಂತ ಹೇಳ್ಬಿಡುತ್ತೆ. ಸೊ ಒಂದು ಇವತ್ತು ಫ್ರೀ ಸ್ಟಾರ್ಟರ್ ಆಗಲಿ ಸ್ಟಾರ್ಟರ್ ಆಗಲಿ ಒಂದು ಚೀಲಕ್ಕೆ ಸೊ ಎರಡು ಸಾವಿರ ರೂಪಾಯಿ ಬೆಲೆ ಇದೆ. ಸೊ ಹಾಗಾಗಿ ಎರಡು ಸಾವಿರ ರೂಪಾಯಿ ಅಂತಂದಾಗ ನಿಮಗೆ ಅಲ್ಲಿ ಲಾಸ್ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಒಂದು ಐನೂರು ಕೋಳಿ ಸಾಕಿದ್ರು ಕೂಡ ನೀವು ಎರಡು ಸಾವಿರ ರೂಪಾಯಿಗೆ ಒಂದು ಬ್ಯಾಗ್ ಅಂದ್ರೂ ಕೂಡ ಅದು ಐನೂರು ಕೋಳಿ ಆಲ್ಮೋಸ್ಟ್ ಅದು ಕಟ್ಟ ಬರೋಟ್ಟಿಗೆ ಐವತ್ತು ಚೀಲ ತಿನ್ನುತ್ತೆ. ಐವತ್ತು ಚೀಲ ಅಂದರೆ ಫ್ರೆಂಡ್ಸ್ ಎರಡು ಸಾವಿರ ರೂಪಾಯಿಗೆ ಒಂದು ಚೀಲ ಆದರೂ ಕೂಡ ಐವತ್ತು ಚೀಲಕ್ಕೆ ಒಂದು ಲಕ್ಷ ಆಯಿತು ಅಲ್ವಾ, ಒಂದು ಲಕ್ಷ ಅಲ್ಲೇ ಹೋಯ್ತಲ್ಲ. ಹಾಗಾಗಿ ಐನೂರು ಕೋಳಿ ಸಾಕಿದ್ರು ಕೂಡ ನೀವು ಓಪನ್ ರೇಂಜಲ್ಲಿ ಬಿಟ್ಟು ಸಾಕಿದಾಗ ನಿಮಗೆ ಚೆನ್ನಾಗಿ ಹೆಚ್ಚು ಲಾಭ ಸಿಗುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಸೊ ನೀವು ಕೇಳ್ಬೋದು, ಹಾಗಿದ್ರೆ ಫೀಡ್ ಬಿಟ್ಟು ಏನಾರು ಹಾಕೋಣ ಅಂತ ಕೇಳಿದ್ರೆ ನೀವು ಮೆಕ್ಕೆಜೋಳ ಹಾಕ್ಬೋದು, ನೀವು ಔಟ್ ಸೈಡಿಂದ ಏನೋ ಏನು ಸಿಗುತ್ತೆ ಎನಿವೇಸ್, ನೀವು ತರಕಾರಿ ಕಾಯಿಪಲ್ಯ ಎನಿವೇಸ್ ನೀವು ಏನು ಸಿಗುತ್ತೆ ಅದನ್ನು ಹಾಕೊಂಡು ನೇಚರಲ್ ಆಗಿ ಬಿಟ್ಕೊಂಡು ನೀವು ಮೇಯಿಸುವಂಥ ಕೆಲಸ ನೀವು ಮಾಡಬೇಕು. ಸೊ ಇದನ್ನು ಓಪನ್ ರೇಂಜಲ್ಲಿ ಬಿಟ್ಟರು ಕೂಡ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾದ almost all ninety percentage disease ಅನ್ನೋದು ಬರೋದಲ್ಲ. ಸೊ ರೋಗ ಅನ್ನೋದು ಕಡಿಮೆ ಇರುತ್ತೆ. ಇದನ್ನು ಚೆನ್ನಾಗಿ ಸಾಕಬೇಕು. ಸೊ ಇದು ವೇಟ್ ಲಾಸ್ ಜಾಸ್ತಿ ಆಗುತ್ತೆ. ಏನಾರ ನೀವು ಒಂಚೂರು ಒಂದೆರಡು ದಿನ ಒಂದಿನ ಏನಾರು ನೀವು ಏನಾರು ಇದಕ್ಕೆ ಆಹಾರ ಆಗಿರಲಿ ಅಥವಾ ನೀವೇನೋ ಫುಡ್ ಆಗಿರಲಿ ಒಂಚೂರು ಕಡಿಮೆ ಮಾಡಿದರೆ ಸೊ ವೇಟ್ ಲಾಸ್ ಆಗುತ್ತೆ. ವೇಟ್ ಲಾಸ್ ಆದಾಗ ಸಡನ್ನಾಗಿ ಮತ್ತೆ ಅದು ರಿಕವರ್ ಆಗ್ಬೇಕಂದ್ರೆ ಮತ್ತೆ fifteen to fifteen days to twenty days ಬೇಕಾಗುತ್ತೆ. ಹೀಗಾಗಿ ನೀವು ವೇಟ್ ಲಾಸ್ ಆಗದೆ ಇರೋಂಗೆ ನೋಡ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಅನಿಸಿಕೆ. ಸೊ ಈ ಒಂದು ಕೋಳಿ ಫಾರ್ಮ್ಗೆ ತುಂಬ ಡಿಮ್ಯಾಂಡ್ ಇದೆ. ಸೊ ಇವತ್ತು ನಮ್ಮ ನ್ಯಾಚುರಲ್ ಆಗಿ ಬೆಳೆಸಿದ್ರೆ ಏನು ನಮ್ಗೆ ಏನು ಒರಿಜಿನಲ್ ಆಗಿ ನಾಟಿ ಕೋಳಿಗೆ ಏನು ಡಿಮ್ಯಾಂಡ್ ಇದೆಯಲ್ಲ, ಸೊ ಅದೇ ಡಿಮ್ಯಾಂಡ್ ಇದೆ. ಸೊ ಈ ಕೋಳಿ ಬಂದ್ಬಿಟ್ಟು ಒಂದರಿಂದ ಒಂದೂವರೆ ಕೆ ಜಿ ತೂಕ ಬರುತ್ತೆ. ಸೊ ನಮ್ಮ ನ್ಯಾಚುರಲ್ ಮತ್ತು ನಾಟಿ ಕೋಳಿ ಕೂಡ ಸೇಮ್ ಎರಡು ಕೆ ಜಿವರೆಗೂ ಬರುತ್ತೆ. ಸೊ ಇದು ಒಂದೂವರೆ ಒಂದು ಕೆ ಜಿ ಲಾಸ್ಟ್ ಆಗಿ ಬರುತ್ತೆ. ಫಿನಿಶಿಂಗ್ ಬಂದ್ಬಿಟ್ಟು ಒಂದು ಐದು ತಿಂಗಳಿಗೆಲ್ಲ ಬರುತ್ತೆ. ಇವತ್ತು ನಾನು ಹೇಳ್ತಾ ಇರೋದಂದ್ರೆ, ಸೊ ನೀವು ಐನೂರು ಸಾಕಿ ಸಾವಿರ ಸಾಕಿ, ಸೊ ನೀವು ಹೆಂಗೆ ಸಾಕ್ತೀರಂದ್ರೆ ಅದರಲ್ಲಿ ಮಾಹಿತಿ ಮತ್ತು ಕ್ಲಾರಿಟಿ ತೊಗೊಂಡು ಸಾಕಬೇಕು. ಸುಮ್ಮ ಸುಮ್ಮನೆ ಇವಾಗ ಆಲ್ಮೋಸ್ಟ್ ಆಲ್ ಮರಿ ತಗೊಂಡೆಲ್ಲ ಸ್ವಲ್ಪ ಡ್ಯಾಮೇಜ್ ಮಾಡ್ಕೊಂಡು ಲಾಸ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಇವತ್ತು ಆಲ್ಮೋಸ್ಟ್ ಈ ಕೋಳಿ ಫಾರ್ಮ್ ಅನ್ನೋದು ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಕೇಳೋರಿಗೆ ತುಂಬ ಈಸಿ. ಈಗ ಕೇಳಿಬಿಟ್ಟು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಇವತ್ತು ಲಾಭ ನಷ್ಟ ಮಾಡೋದು ಭಾಳ ಈಸಿ, ಸಿಕ್ಕಾಪಟ್ಟೆ ಈಸಿ. ಹಾಂ, ಒಂದು ಐನೂರು ಕೋಳಿ ಮರಿ ತಂದುಬಿಟ್ಟೆ ಐನೂರಕ್ಕೆ ಮಾರಿಬಿಟ್ರೆ ಅದೇ ಐದು ಲಕ್ಷ ರೂಪಾಯಿ ಆಯಿತು, ಒಂದು ಲಕ್ಷ ರೂಪಾಯಿ ಖರ್ಚು ನಾಲ್ಕು ಲಕ್ಷ ಉಳಿತು ಅಂತ ಹಿಂಗೆ ಮಾಡೋದು ತುಂಬ ಈಸಿ. ಅದನ್ನು ಓಪನ್ ರೇಂಜಲ್ಲಿ ನಿಂತ್ಕೊಂಡು ಮಾಡಿದ್ರೆ ಸ್ವಲ್ಪ ಟಫ್ ಅನಿಸುತ್ತೆ, ಸ್ವಲ್ಪ ಭಾಳ ಎಫೆಕ್ಟ್ ಹಾಕ್ಬೇಕು ಅನಿಸುತ್ತೆ. ಸೊ ಹೀಗಾಗಿ ಇದರಲ್ಲಿ ಎಷ್ಟು ಮಾಹಿತಿ ತೊಂದರೂ ಕೂಡ ಕಮ್ಮಿನೇ ಅಂತ ನಾನು ಹೇಳ್ತೀನಿ. ಸೊ ಎಲ್ಲರೂ ಕೇಳ್ತಾರೆ, ಸರ್ ಇದನ್ನು ಮರಿ ತಂದ್ಬಿಟ್ಟು ನಾವು ಸಾಕೊಂಡ್ಬಿಟ್ಟು ಆರಾಮಾಗಿರ್ಬೋದು, ಸೊ ಇದನ್ನು ಮಾರ್ಕೆಟಿಂಗ್ ಮಾಡೋದು ಭಾಳ ಕಷ್ಟ ಅಂತ ಹೇಳ್ತಾರೆ. ಇದು ಏನು ಕಷ್ಟ ಏನಲ್ಲ. ಸೊ ಕಂಡಕ್ಕೆ ಬೆಲೆ ಇದ್ದೇ ಇದೆ, ಡಿಮ್ಯಾಂಡ್ ಇದ್ದೇ ಇದೆ. ಹೀಗಾಗಿ ನೀವು ಮೈಸೂರು ನಾಟಿ ಕೋಳಿನ ಸೊ ಚೆನ್ನಾಗಿ ಸಾಕೊಳ್ಬೇಕು. ಇದು ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. ಸೊ ಹಾಗೆ ನಿಮ್ಮ ಒಂದು ಶೆಡ್ಡಿಗೆ ಕೂಡ ಬಂದು ತೊಗೊಂಡು ಹೋಗ್ತಾರೆ. ಹೀಗಾಗಿ ಮಾರ್ಕೆಟ್ ಬಗ್ಗೆ ಏನೋ ನೀವೇನೋ ಅವಶ್ಯಕತೆ, ನೀವೇನು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೀವು ಸಾಕೋದ್ರ ಬಗ್ಗೆ ಭಯ ಬೀಳಬೇಕು, ಸಾಕೋದ್ರ ಬಗ್ಗೆ ಚಿಂತೆ ಮಾಡಬೇಕು. ಸೊ ಚೆನ್ನಾಗಿ ಈ ಮರಿನ ನೀವು ಏನಾರು ಕಟಾವಿತ್ತಂದ್ರೆ ಅದು ಒಂದು ತನ್ನ ರೇಟಿಗೆ ತಾನು ಹೋಗೇ ಹೋಗುತ್ತೆ. ಸೊ ನಾನ್ನೂರ ಐವತ್ತಕ್ಕೆ ಮಾರ್ತದೆ, ನಾಲ್ಕುನೂರಕ್ಕೆ ಮಾರ್ತದೆ. ನೀವು ಮೈಸೂರು ನಾಟಿ ಕೋಳಿನ ಒಂದು ಕೆ ಜಿವರೆಗೂ ತಂದರೆ ನೀವು ಕಮ್ಮಿ ಅಂದರೂ ಕೂಡ ನಾನ್ನೂರು, ನಾನ್ನೂರೈವತ್ತು, ಐನೂರವರೆಗೂ ನೀವು ಆರಾಮಾಗಿ ಮಾರ್ಕೊಳ್ಬೋದು. ಹೀಗಾಗಿ ಇದರಲ್ಲಿ ತುಂಬ ಲಾಭ ಇದೆ. ಸೊ ನೀವು ಚೆನ್ನಾಗಿ ಸಾಕಬೇಕು, ಚೆನ್ನಾಗಿ ಮುಂದೆ ಬರಬೇಕು. ಸೊ ನಿಮಗೆ ಈ ವಿಡಿಯೋ ಹಾಕೋದ್ರಿಂದ ಸೊ ನೀವು ನಮ್ಮ Yuvaraitha ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ನಮ್ಮ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಎನಿ ಟೈಮ್ ಆಗಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಎನಿ ಟೈಮ್ ನಾವು ಅವೈಲೇಬಲ್ ಇರ್ತೀವಿ. Thank you for watching.